ಹೈ ನೋಡ್ರೋ, ಅವ್ರನ್ನ ಹುಡ್ಕೋದು ಇದೇ ಕೊನೆ ದಿನ. ಅವ್ರೇನಾದ್ರೂ ಸಿಗ್ಲಿಲ್ಲ ಅಂತಂದ್ರೆ ಇದೇ ಇದೇ ಆರೆ ಗುದ್ಲಿ ತಗೊಂಡು ಗುಂಡಿ ತೋಡಿ ಮಲಗ್ಬಿಡ್ತೀನಿ. ನೀವೆಲ್ರೂ ಬಂದು ಮಣ್ಣೆಳ್ದು ಹೋಗ್ಬಿಡ್ರೋ.
ಏಯ್, ಯಾಕ ಹಿಂಗ್ ಮಾತಾಡ್ತಿದ್ಯಾ?
ನನ್ ಕೈಲಿ ನಾಗಲ ಕಂಡ್ರೋ, ಎಷ್ಟು ಅಂತ ಹುಡ್ಕೋದು. ಅಲ್ಲ, ಅವತ್ ನಾವು ಡಿಕ್ಕಿ ಹೊಡೆದಿದ್ ನಿಜವಾಗ್ಲೂ ಹುಡ್ಗಿರ್ನ ಅಥವಾ ದೆವ್ಗಳ್ನ? ಹಿಂಗ್ ಬಂದ ಹಾಗ್ ಮಾಯ ಆಗ್ಬಿಟ್ರಲ್ರೋ. ನೋಡ್ರು ನೋಡ್ರು. ಏ ಬಾರೋ ಈ ಕಡೆ, ಗಾಡಿ ಮೇಲೆ ಬೇರೆ ಕುತ್ಕೊಂಡ್ಬಿಟ್ಟಿದ್ದಾನೆ. ಹೆಂಗಿತ್ತು ಹೆಂಗಿತ್ತು ಗೊತ್ತೇನ್ರೋ ನನ್ ಗಾಡಿ, ಹೆಂಗಾಗೋಗ್ಬಿಟ್ಟಿದೆ. ಆದ್ರೂ ಒಂಥರ ಬೇಜಾರಿಲ್ಲ, ಏನೋ ಒಂಥರ ಖುಷಿ. ಯಾರೋ ಇದು I D card ಇಲ್ಲಿಟ್ಟಿರೋದು? ಎಷ್ಟ್ ಚೆನ್ನಾಗಿತ್ ಗೊತ್ತೇನ್ರೋ ನನ್ ಗಾಡಿ.
ಐ ಹುಡ್ಕಿ.
ಎಷ್ಟು. ಏಯ್ ತಡಿ,
ಏಯ್, ಕೊಡ ಇಲ್ಲಿ, ಕೊಡ ಇಲ್ಲಿ. ರೂಪ.
ಏಯ್ ಕೊಡೋ ಇಲ್ಲಿ. ನನ್ನ ಹುಡುಗಿ.
ಏ ಬೈರ್ ಚಂದ್ರ ಕಣ್ರೋ.